ನಮಸ್ಕಾರ ಗುರು, ನೀವು ನೋಡ್ತಿದ್ರ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಪೃಥ್ವಿ ಶಾ ಗೊತ್ತಿರ್ಬೋದು, ಎಲ್ಲರೂ ಕೂಡ ಗೊತ್ತಿರುತ್ತೆ. ಒಂದು ಕಾಲದಲ್ಲಿ ಇವರು ಪವರ್ ಪ್ಲೇಲಿ ಇವ್ರು ಏನಾದ್ರು ಇತ್ತು ಅಂದರೆ ಧೂಳಿ ಪಡ ಮಾಡುವಂಥ ಆಟಗಾರ, ಪವರ್ ಪ್ಲೇಲಿ ಇವರು ಢಮಾಕ ಮಾಡುವಂಥ ಆಟಗಾರ. ಇವರಿತ್ತು ಅಂತಂದರೆ ಪವರ್ ಪ್ಲೇ ಪೂರ ಇವರೇ ರನ್ ಮಾಡ್ರು ಅಂತ ಹೇಳ್ಬೇಕು. ಪವರ್ ಪ್ಲೇ ಒಂದೊಂದು ಕಾಲದಲ್ಲಿ ಫಿಫ್ಟಿ ಮಾಡ್ಕೊಳ್ಳೋರು, ಆ ರೀತಿ ಆಡ್ತಿದ್ದಂಥ ಆಟಗಾರ ಈ ವರ್ಷ ಅನ್ಸೋಲ್ಡ್ ಆಗಿದ್ದಾರೆ ಅಂತ ಹೇಳಬೇಕು ಪೃಥ್ವಿ ಶಾ ಅವರು. ಈಗ ಅದರ ಬಗ್ಗೆನೂ ಕೂಡ ಅವರು ಮಾತಾಡಿದರೆ ಪೃಥ್ವಿ ಶಾ ಅಂತ ಹೇಳಬೇಕು. ಏನಂತ ಮಾತಾಡಿದರೆ ಪೃಥ್ವಿ ಶಾ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇಂದಿನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರೆ ಇನ್ನೇನು ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು. ಇನ್ನೊಂದು ಫೈವ್ ಹಂಡ್ರೆಡ್ ಅಷ್ಟೇ ಸಬ್ಸ್ಕ್ರೈಬರ್ಸ್ ಇರೋದು. ಬೇಗ ಬೇಗ ನೀವು ಸಬ್ಸ್ಕ್ರೈಬ್ ಹೊಡಿತು ಅಂದರೆ ಸಬ್ಸ್ಕ್ರೈಬ್ ಆಗ್ತಾರೆ. ಮತ್ತು ಪೃಥ್ವಿ ಶಾ ಅವರು ಅನ್ಸೋಲ್ಡ್ ಆಗಿರೋ ಬಗ್ಗೆ ನಿಮ್ಗೇನಂತ ಅನಿಸುತ್ತೆ ಕನ್ಸ ಕಮೆಂಟ್ ಮಾಡಿ. ಈಗಂತ ಸುಮಾರು ಜನ ಪೃಥ್ವಿ ಶಾಗಳು ಉಟ್ಕೊಂಡಿದ್ದಾರೆ ಈಗ I P L ಅಂತ ಹೇಳ್ಬೇಕು. ಈಗ ಟ್ರೆಂಡಿಂಗ್ ತಕ್ಕಾಗೆ ಬದಲಾಗಬೇಕು ಎಲ್ಲ ಪ್ರತಿಯೊಬ್ಬ ಆಟಗಾರರು ಕೂಡ ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಳ್ಸ ಕಮೆಂಟ್ ಮಾಡಿ. ಪೃಥ್ವಿ ಶಾ ಅವರು ಏನು ಹೇಳ್ರಪ್ಪ ಅಂತಾರೆ, ನಾನು ಈ ವರ್ಷ ಅನ್ಸೋಲ್ಡ್ ಆಗ್ತೀನಿ ಅಂತ ಅಂದ್ಕೊಂಡಿರಲಿ, ಯಾವುದೋ ಒಂದು ತಂಡ ಪಿಕ್ ಮಾಡ್ಕೋತಾರೆ, ಆರ್ ಸಿ ಬಿ ತಂಡ ಪಿಕ್ ಮಾಡುತ್ತೆ ಅಂತ ಅಂದ್ಕೊಂಡಿದ್ದೆ. ಯಾಕಂತ ನಾನು ಎಷ್ಟು ಅಮೌಂಟ್ ಕೊಟ್ಟರು ಖುಷಿಯಾಗಿದೆ ಹೊರತು ಅನ್ಸೋಲ್ಡ್ ಆಗಿ ತುಂಬಾ ಬೇಜಾರಾಗ್ತಿದೆ. ಆರ್ ಸಿ ಬಿ ಜೊತೆ ನನಗೆ ಆಡಬೇಕು ಅಂತ ತುಂಬಾ ಇಷ್ಟ ಆಯಿತು. ಯಾಕಂದರೆ ವಿರಾಟ್ ಕೊಹ್ಲಿ ಜೊತೆ ನನಗೆ ಆಡಬೇಕು ಅನ್ನೋ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ವಿರಾಟ್ ಕೊಹ್ಲಿ ಅವರು ಕೂಡ ಈಗ ಓಪನ್ ಅಪ್ ಓಪನರ್ ಆಗಿ ಆಡ್ತಾ ಇರೋದ್ರಿಂದ, ನಾನು ಓಪನರ್ ಆಗಿ ಇರೋದ್ರಿಂದಾಗಿ ವಿರಾಟ್ ಕೊಹ್ಲಿ ಜೊತೆ ಆಡೋ ಚಾನ್ಸ್ ಒಂದೇ ಒಂದು ಮ್ಯಾಚ್ ಚಾನ್ಸ್ ಸಿಕ್ಕ ಇರೋದು ನನಗೆ ಯಾವ್ದಾರ ಒಂದು ತಂಡ ಪಿಕ್ ಮಾಡಿತ್ತು ಅಂದರೆ ತುಂಬಾ ಖುಷಿ ಪಡಿವೆ. ಆರ್ ಸಿ ಬಿ ತಂಡ ಪಿಕ್ ಮಾಡಿದ್ರು ಅಂದರೆ ಇನ್ನೂ ತುಂಬಾ ಖುಷಿ ಪಡಿವೆ. ಆರ್ ಸಿ ಬಿಗೆ ಆಡಬೇಕು ಅಂತ ಒಂದು ಕನಸಿತ್ತು, ಆದರೆ ಏನು ಮಾಡೋಕ್ಕಾಗೋದಿಲ್ಲ, ಅನ್ಸೋಲ್ಡ್ ಆಗಿದ್ದೀನಿ. ಮತ್ತು ನಾನು ಏನಾರ ಯಾವ್ದಾರ ಒಂದು ತಂಡ ಕರ್ಕೊತು ನಡುವೆ I P L ನಡುವೆ ಕರ್ಕೊತು ಅಂತ ಅಂದರೆ ಆಡೋದಕ್ಕೆ ಯಾವುದೇ ಒಂದು ತಂಡಕ್ಕೆ ಆಡೋದಕ್ಕೆ ಇಷ್ಟಪಡ್ತೀನಿ ಅಂತ ಪೃಥ್ವಿ ಶಾ ಅವರು ಹೇಳಿದ್ರು ಅಂತ ಹೇಳ್ಬೇಕು. ಮತ್ತು ಆರ್ ಸಿ ಬಿ ತಂಡ ಯಾರು ಮಿಸ್ ಆಗಿ ಇಂಜುರಿ ಅಂದರೆ ಯಾವ ರೀತಿ ಬರ್ಬೋದಪ್ಪ ಅವ್ರು ಮಿಸ್ ಆಗಿ ಅಂತ ಗೊತ್ತಿರ್ಬೋದು. ಯಾರು I P L ನಡುವೆ ಇಂಜುರಿ ಆಗಿ ಕೈ ಎತ್ತಾಗ ಆಗ ಆಡ್ಬೋದು ಇವರು, ಅವ್ರ ಬದಲಾಗಿ ಆಗ ಯಾವುದೋ ತಂಡ ಪಿಕ್ ಮಾಡಲಿ ಅಂತ ಕಾಯ್ತಿದ್ದಾರೆ ಪೃಥ್ವಿ ಶಾ ಅಂತ ಹೇಳ್ಬೇಕು. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತ, ಆರ್ ಸಿ ಬಿಗೆ ಆಡೋ ಕನಸು ಇನ್ನು ಜೀವಂತ ಆಗಿದೆ. ಆರ್ ಸಿ ಬಿಗೆ ಆಡಬೇಕು ಅಂತ ಕಾಯ್ತಿದ್ದಾರೆ. ಆರ್ ಸಿ ಬಿ ತಂಡ ಪಿಕ್ ಮಾಡ್ಕೊಳುತ್ತಾ ಅಂದರೆ ಕರ್ಕೊಳುತ್ತಾ ನಡುವೆ ನೋಡೋಣ. ಸಿಗೋಣ ನೆಕ್ಸ್ಟ್. ಬಾಯ್ ಬಾಯ್.